ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ರಸ್ತೆ ಸುರಕ್ಷತಾ ಸಪ್ತಾಹ ಹಾಗೂ ಹೆಲ್ಮೆಟ್ ಕಡ್ಡಾಯ ಧರಿಸುವ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕೋಲಾರ ತಾಲೂಕಿನ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಅಡ್ವಿಕ್ ಹೈಟೆಕ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯು ವೇಮಗಲ್ ಪೊಲೀಸ್ ಠಾಣಾ ಅಧಿಕಾರಿಗಳ ನೇತೃತ್ವದಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ರಸ್ತೆ ಸುರಕ್ಷತಾ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಬೈಕ್ ಜಾಗೃತಿ ಜಾಥಾಕ್ಕೆ ವೇಮಗಲ್ ಸರ್ಕಲ್ ಇನ್ಸ್ಪೆಕ್ಟರ್ ಬಿಪಿ ಮಂಜುನಾಥ್ ಅವರು ಚಾಲನೆ ನೀಡಿದರು. ಬಳಿಕ ನರಸಾಪುರ ಕೈಗಾರಿಕಾ ಪ್ರದೇಶದ ರಾಷ್ಟ್ರೀಯ ಹೆದ್ದಾರಿ ಸರ್ವಿಸ್ ರಸ್ತೆಯ ಬಳಿ ಹೆಲ್ಮೆಟ್ ಧರಿಸದೆ ಸವಾರಿ ಮಾಡುತ್ತಿದ್ದ ಸವಾರರಿಗೆ ಮೊದಲು ಗುಲಾಬಿ ಹೂವನ್ನು ಕೊಟ್ಟು ಹೆಲ್ಮೆಟ್ ಜಾಗೃತಿ ತಿಳಿಸಿದ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ್ ಬಳಿಕ ಉಚಿತವಾಗಿ ಹೆಲ್ಮೆಟ್ ನೀಡಿದರು. ಅಲ್ಲದೆ ಹೆಲ್ಮೆಟ್ ವಿತರಣೆ ವೇಳೆ ಗಣಪತಿ ವೇಷಧಾರಿಯನ್ನ ಮುಂದಿಟ್ಟು ಹೆಲ್ಮೆಟ್ ಜಾಗೃತಿ ಮೂಡಿಸಿದ್ದು ವಿಶೇಷವಾಗಿತ್ತು. ಬಳಿಕ ಮಾತನಾಡಿದ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ್, ಜನಸಾಮಾನ್ಯರಲ್ಲಿ ರಸ್ತೆ ಸಂಚಾರ ನಿಯಮಗಳ ಬಗ್ಗೆ ಅರಿವು ಮೂಡಿಸುವುದು, ರಸ್ತೆ ಅಪಘಾತ, ಸಾವು ನೋವುಗಳ ಬಗ್ಗೆ ಅವರ ಗಮನಕ್ಕೆ ತರುವುದು ಹಾಗೂ ರಸ್ತೆ ನಿಯಮಗಳನ್ನು ಪಾಲಿಸುವಂತೆ ಪ್ರತಿಯೊಬ್ಬರಲ್ಲೂ ಶಿಸ್ತು ಮೂಡಿಸುವುದು ಸಪ್ತಾಹದ ಮುಖ್ಯ ಉದ್ದೇಶ. ರಸ್ತೆ ಸುರಕ್ಷತಾ ನಿಯಮಗಳನ್ನು ಪ್ರತಿಯೊಬ್ಬರು ಅಳವಡಿಸಿಕೊಂಡು ಸುರಕ್ಷಿತ ಪ್ರಯಾಣದ ಕಡೆ ಗಮನ ಹರಿಸಬೇಕು. ಈ ಕಂಪನಿಯ ಮಾದರಿಯಂತೆ ಎಲ್ಲಾ ಕಂಪನಿಗಳು ಈ ಸಪ್ತಾಹಕ್ಕೆ ಕೈಜೋಡಿಸಬೇಕಾಗಿದೆ ಎಂದು ಮನವಿ ಮಾಡಿದರು. ಇನ್ನು ಕಂಪನಿಯ ಸಂಪನ್ಮೂಲ ಅಧಿಕಾರಿ ಮಾನಸ್ ಮಾತನಾಡಿ, ಕಂಪನಿಯ ಸಿಎಸ್ಆರ್ ಅನುದಾನದಲ್ಲಿ ಸುಮಾರು ಐವತ್ತು ಉಚಿತ ಹೆಲ್ಮೆಟ್ಗಳನ್ನು ವಿತರಿಸಲಾಗಿದ್ದು, ಪ್ರತಿ ವರ್ಷ ಕಂಪನಿಯ ಸಿಬ್ಬಂದಿಗೆ ಮಾತ್ರವೇ ನೀಡುತ್ತಿದ್ದು, ಈ ವರ್ಷ ಹೊರಗಿನ ವಾಹನ ಸವಾರರಿಗೆ ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ವರದಿಗಾರರು ಅರುಣ್ ಕುಮಾರ್, ಎಚ್ಎಂ, ಎಎಸ್ಎಸ್ ನ್ಯೂಸ್.
ಆ, ಸಾಮಾನ್ಯವಾಗಿ ನಮ್ಮ ಗ್ರಾಮೀಣ ಜನತೆ ಆ, ರಸ್ತೆನಲ್ಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕದೆ ಸಾಮಾನ್ಯವಾಗಿ ಹೋಗ್ತಾ ಇರ್ತಾರೆ. ಅದರಿಂದ ಹೆಡ್ ಇಂಜುರಿ ಆಗಿ ಸಾಯುವಂತ ಸಾಧ್ಯತೆ ಜಾಸ್ತಿ ಇರ್ತದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ರಸ್ತೆ ಅಪಘಾತಗಳಲ್ಲಿ ಆ, ಸಾಯ್ತಾ ಇರುವಂತ ಜನಸಂಖ್ಯೆಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಜನಸಂಖ್ಯೆ ಹೆಡ್ ಇಂಜುರಿ ಆಗಿ ಅಥವಾ ತಲೆಗೆ ಪೆಟ್ಟಾಗೋದ್ರಿಂದ ಸಾವು ಆ, ಸಂಭವಿಸ್ತಾ ಇದೆ. ಆ ಒಂದು ಕಾರಣದಿಂದಾಗಿ ಏನು ಈ ದಿನ ಒಂದು ರಸ್ತೆ ಸುರಕ್ಷತಾ ಸಪ್ತಾಹದ ಪ್ರಯುಕ್ತ ಅದ್ವಿಕ್ ಕಂಪನಿಯವರು ಒಂದು ಸಾರ್ವಜನಿಕರಿಗೆ ಒಂದು ಈ ಗಣೇಶ ಒಂದು ಮೂರ್ತಿಯನ್ನ ಒಂದು ಆ, ಇದಾಗಿ ಇಟ್ಕೊಂಡು, ಮುಂದೆ ಹೆಲ್ಮೆಟ್ ಇಲ್ಲದೆ ಹೋದಂತ ಸಂದರ್ಭದಲ್ಲಿ ತಲೆಗೆ ಹೆಡ್ ಇಂಜುರಿ ಆದ್ರೆ, ಗಣೇಶನ್ಗಾದ್ರೆ ಒಂದು ಆನೆ ತಲೆ ಬಂತು, ಆದ್ರೆ ಮನುಷ್ಯನಿಗೆ ಯಾವುದೇ ತಲೆ ಬರಲ್ಲ ಅನ್ನೋ ಒಂದು ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಈ ದಿನ ಒಂದು ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ಒಂದು ರಸ್ತೆ ಸುರಕ್ಷತೆ ಬಗ್ಗೆ ಒಂದು ಅರಿವನ್ನ ಮೂಡಿಸುವಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಒಂದ್ ರೀತಿ ಉತ್ತಮ ಬೆಳವಣಿಗೆ. ಇದೇ ರೀತಿ ಬೇರೆ ಬೇರೆ ಕಂಪನಿಗಳು ಏನ್ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇದೆ, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಮತ್ತೆ ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಬೇರೆ ಕಂಪನಿಗಳು ಸಹ ಇದನ್ನ ಮಾದರಿಯಾಗಿ ತಗೊಂಡು ಸಾರ್ವಜನಿಕರಿಗೆ ಒಂದ್ ರೀತಿ ಅನುಕೂಲ ಆಗೋ ರೀತಿ ಬೇರೆ ಬೇರೆ ಒಂದು ಕಾರ್ಯಕ್ರಮನ ಅನ್ಕೊ ಹಮ್ಮಿಕೊಂಡ್ರೆ ಒಂದ್ ರೀತಿ ಒಳ್ಳೆಯ ಬೆಳವಣಿಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಪ್ರತಿ ವರ್ಷ ನಾವು ರಸ್ತೆ ಸುರಕ್ಷತಾ ಸಪ್ತಾಹ ಏನಿದೆ, road safety awareness ಅಡ್ವಿಕ್ ಹೈಟೆಕ್ ಪ್ರೈವೇಟ್ limited ವತಿಯಿಂದ ಎವ್ರಿ ವರ್ಷ, ಪ್ರತಿ ವರ್ಷ ನಾವು ಇಲ್ಲಿ ಸಬ್ಲೆ ಆಚರಿಸ್ತಾ ಇದೀವಿ. ಪ್ರತಿ ವರ್ಷ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಕಂಪನಿ ಒಳಗಡೆ ಉದ್ಯ ಉದ್ಯೋಗಿಗಳಿಗೆ ನಾವು ಅವೇರ್ನೆಸ್ ಅನ್ನ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ವಿ. ಸೊ ಅವ್ರಿಗೆ ಸ್ಲೋಗನ್ ಮಾಡ್ತಕ್ಕಂಥದ್ದು, ಕ್ವಿಸ್ ಮಾಡ್ತಕ್ಕಂಥದ್ದು, ಸೇಫ್ಟಿ ಅವೇರ್ನೆಸ್ ಕೊಡ್ತಕ್ಕಂಥದ್ದು, ಅದನ್ನೆಲ್ಲ ಕಂಪ್ನಿ ಒಳಗಡೆ ಇರ್ತಕ್ಕಂಥ ಉದ್ಯೋಗಿಗಳಿಗೆ ಮಾಡ್ತಾ ಇದ್ವಿ. ಇದೇ ಪ್ರಪ್ರಥಮ ಬಾರಿಗೆ ನಾವು ನಮ್ಮ ಈಚೆ ಕಂತಕ್ಕಂತಹ ಸಪೋ ಯಾರ್ಯಾರು ಇರ್ತಾರೆ ಆ, ನಾಗರಿಕರುಗಳಿಗೆ, ಅವರು ಕೂಡ ನಾವು ಇದು ಇದೇ ತರ ಒಂದು ಕಾರ್ಯಕ್ರಮ ಕೊಡಬೇಕು ಅಂತ ಒಂದು ಯೋಚನೆ ನಮ್ಗೆ ಬಂತು. ಆ ಪ್ರಕಾರವಾಗಿ ಆಲ್ಮೋಸ್ಟ್ ನಾವು ಒಂದು ಫಿಫ್ಟಿ ಹೆಲ್ಮೆಟ್ ನಾನು ಇವತ್ತು ವಿತರಣೆ ಮಾಡ್ತಾ ಇದ್ವಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ಸಹಯೋಗದಲ್ಲಿ. ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನೋಡಿ, ಇವರು ಗಣೇಶ. ಸೊ ಗಣೇಶ ಏನಾಯ್ತು ಅಂತಂದ್ರೆ, ಗಣೇಶನ್ಗೆ ತಲೆ ಹೋಯ್ತು. ತಲೆ ಹೋದಾಗ ಏನಾಯ್ತು, ಅವರ ತಂದೆಯಾದಂಥ ಈಶ್ವರ ಅವರು ಇನ್ನೊಂದು ತಲೆನ ಅವ್ರಿಗೆ ಆ, ಅನುಕರಣೆ ಮಾಡಿಸ್ಕೊಟ್ರು. ಸೊ ಆದ್ರೆ ಈಗ ನಾನು ಸಾಮಾನ್ಯ ಜನರು ಏನಾಗ್ತಾರೆ, ತುಂಬಾ ಜನ ಹೆಲ್ಮೆಟ್ ಇಲ್ಲದೆ ಹೋಗ್ತಾ ಹೋಗ್ತಾ ಇರ್ತಾರೆ. ಅವ್ರಿಗೇನಾಗುತ್ತೆ, ಹೆಡ್ ಏನಾದ್ರು ಇಂಜುರಿ ಆಗಿ ಕಟ್ಟಾದ್ರೆ ಯಾವುದೇ ತರ ಅವ್ರಿಗೆ ಆ, ತಲೆ ಬರೋದಿಲ್ಲ. ಸೊ ಅದನ್ನ ನಾವು ಈ ಗಣೇಶನ ಮುಖಾಂತರ ಒಂದು ಅವೇರ್ನೆಸ್ ಕೊಟ್ಟು, ಆ ಮುಖಾಂತರ ನಾವು ಹೆಲ್ಮೆಟ್ ಅನ್ನು ಕೊಡೋ ಕೊಡೋ ತರ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಟೂ ತೌಸಂಡ್ ಟ್ವೆಂಟಿಯಲ್ಲಿ ಮಾಡಿದ್ವಿ ಒಂದ್ಸತಿ. ಈಗ ಸಣ್ಣ ಮಟ್ಟದಲ್ಲಿ ಮಾಡಿದ್ವಿ. ಇದರ ದೊಡ್ಡ ಮಟ್ಟದಲ್ಲಿ ಎರಡು ಸ್ಟಾಲ್ ಮಾಡಿದ್ವಿ. ಒಂದು ಸ್ಟಾಲು ಇಲ್ಲಿ ಮಾಡಿದ್ವಿ ನರಸಾಪುರ ಬೈಪಾಸ್ ಅಲ್ಲಿ. ಎರಡನೇ ಸ್ಟಾಲ್ ನಾವು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮಾಡಿದ್ವಿ. ಅಲ್ಲೊಂದು ಇಪ್ಪತ್ತೈದು ಹೆಲ್ಮೆಟ್ ಕೊಡ್ತಾ ಇದ್ವಿ, ಇಲ್ಲೊಂದು ಮೂವತ್ತು ಹೆಲ್ಮೆಟ್ ಕೊಡ್ತಾ ಇದ್ವಿ.